ಮತ್ತ ಹೊಸದಾಗಿ ಲಗ್ನ ಆದ ಕೂಡಲೇ ಒಂದು ವರ್ಷ ಆಗನ ಈಕೆ ಆಗೇ ಆಗೇ ಇಲ್ಲ.
ಹೌದ್ ಹೌದಲ್ರಿ.
ನಾವು ಪೀಚೆ ಪೀಚೆ
ಹೌದ್ ಹೌದ್
ಮಗಳ ಒಂದೇ ಬಡತಿಗೆ ಒಂದು ಬೂಟ್ ಹಾರ್ಯದ ಮುಂದ.
ಹೌದ್ ಹೌದಲ್ರಿ ಮಾಸ್ತರ್.
ಇಲ್ಲ ಇಲ್ಲ ಇಲ್ಲ, ನೀವು ಪಿಚ್ಚೆ ಪಿಚ್ಚೆ ಅವ್ರು ಹಾಗೆ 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 ಅವ್ರ ಸವರ್ಸಣಕ್ಕೆ ಹಾಕಿ ನಾವು ಹೊಂಟೀವಿ ದವಾಖಾನೆಗೆ.
ಹಾ
ಹೌದ್ ಹೌದ್
ಹಾ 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 ಹೌದು ಹೌದು ಬರಬರ.
ಹಾ
ಅದಕ್ಕಾಗಿ ಹೇಳ್ತಾಳ ಹಾಗೆ ಹಾಗೆ ಪೀಚೆ ಪೀಚೆ.
ಹೌದ್ ಹೌದಲ್ರಿ.
ನೀ ಹೇಳೋದು ಮಾತ್ರ ಕರೆಕ್ಟ್ ಅದ ತಂಗಿ.
ಹೌದ್
ನೀ ಏನದಲ್ಲ ಬರೀ ಅವನ ಕೈಯಾಗ ಸಿಕ್ಕು ಒಂದು ಒಂದು ಪೂಟ ಹಿಗ್ಗ್ಯದ ನೀನು ತೊಗಲ.
ಹೌದ್ ಹೌದ್.
ಮತ್ತು ಜೇರ್ ಕರ್ತ ಅವನ ಕೈ ಬಿಟ್ರ ಭಾಳ ಹೈರಾಣ ಇತ್ತಿಕ್ಕಿಂದು
ಏನಾಗ್ತಿದ್ರಿ ಮಾಸ್ತರ? ಹೌದ್ ಹೌದ್.
ಭಾಳ ಹೈರಾಣ
ಹಿಗ್ಗದ ಬ್ಯಾಡ.
ಹಾ
ಭಾಳ.
ಅದಕ್ಕಾಗಿ ಕೇಳು ತಂಗಿ, ನಾನು ನಿನಗ ಹೇಳತೀನಿ, ಪಂಬ ಗುಣನೇ ಸುಂಬ ಸುಮ್ರ ಸಂಹಾರ ಮಾಡುವುದಕ್ಕ. ಯಾಕಂದ್ರೆ ಅವ್ರಿಗೆ ಸಂಹಾರ ಮಾಡಿ ಇವ್ರಿಗೆ ಸಂಹಾರ ಮಾಡಿ ಅಂತ ಹೇಳ್ತಿರಲ್ಲ ನೀನು.
ಹೌದಲ್ರಿ.
ಎದಕ್ಕೆ ಇಲ್ಲಿ ಏನು ಹೇಳ್ತಾನ ಕವಿ? ಅದಕ್ಕಾಗಿ ಕೇಳು ತಂಗಿ, ನಾನು ನಿನಗ ಹೇಳತೀನಿ,
ಏನ್ ಹೇಳ್ಬೇಕ್ರಿ ಈಗ?
ಹೊಂಬ ಗುಣನೇ ಸುಂಬ ಸುಮ್ರ ಸಂಹಾರ ಮಾಡುವುದಕ್ಕ. ಸಾಂಬ ಬ್ರಹ್ಮ ವಿಷ್ಣು ವಿಚಾರ ಮಾಡ್ಯಾರ ಹೈಕೊಂಡು ತೂಕ. ಸಾಂಬ ಬ್ರಹ್ಮ ವಿಷ್ಣು ವಿಚಾರ ಮಾಡ್ಯಾರ ಹೈಕೊಂಡ ತೂಕ. ರಾಜೇಶ್ವರಿ ನಾಮ ಇಟ್ಟು ಷಡ್ ಸಂಪತ್ತಿ ಶಸ್ತ್ರ ಕೊಟ್ಟು ದೇವಿ ಅಂದ್ರ ಹೆಣ್ಣ ಅಂತ ತಿಳಿದೇನ ಮನಕ. ಎಷ್ಟು ತಿಳಿಸಿ ಹೇಳಬೇಕ ನಿನಗ ಮಾನ್ಗೇಡಿ ಮೂರ್ಖ. ಎಷ್ಟು ತಿಳಿಸಿ ಹೇಳಬೇಕು ನಿನಗ ಮಾನ್ಗೇಡಿ ಮೂರ್ಖ. ಅದಕ್ಕ ದೇವಿ ಅಂದ್ರೆ ಯಾರು?
ಹಾ
ಷಡ್ಸಂಪತ್ತಿ ಅನ್ನುವಂಥವು ಏನದಾವಲ್ಲ ಅವೆಲ್ಲ ಕೊಟ್ಟು ಷಡ್ಸಂಪತ್ತಿ ಅನ್ನುವಂಥ ಶಸ್ತ್ರಗಳಿಗಿನ ಕೈಯಾಗ ಕೊಟ್ಟು ರಾಜೇಶ್ವರಿ ಅನ್ನುವಂಥ ನಾಮ ಇಟ್ಟು ತಯಾರು ಮಾಡ್ಯಾರ ಯಾರು? ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ತಳದಾಗ ಈಕಿ ಈಕಿ ನಾ ತಯಾರು ಮಾಡಿ ಅಂತ ಹೊಡ್ಕೊಂಡ್ ಬಂದಾಳ.
ಹೌದ್ ಹೌದ್ ಹೌದಲ್ರಿ.
ಆಕಿಗೆ ತಳದಾಗ ತಯಾರು ಮಾಡಿ ಏನು ಮಾಡ್ಯಾರ ಅವರು?
ಏನ್ ಮಾಡ್ಯಾರಿ?
ಸಾಮಾನ್ಯ ಶಕ್ತಿಗೆ ಅವರೇ ಕೊಟ್ಟರು ಅಲ್ಲಿ ಸಂಹಾರ ಮಾಡ್ಲಕ್ಕ.
ಹೌದ್ ಹೌದ್
ಏ ಯಾಕೆ ಇವ್ರು ಆಯ್ಪಲ್ಲಿ ತೊಗೊಂಡ್ಬರೋದಿತ್ತು?
ಈಗಿನ ಕೈಯಾಗ ಸಾಮಾನ್ಯ ಇಲ್ಲ, ಈಕಿ ತೆಳಗ್ ಬೀಳಕ್ಕೆ ಮೋತಿ ಮ್ಯಾಗ ಮಾಡ್ಕೊಂಡು ಈಗಿನ ಬಲ್ಲಿ ಎಲ್ಲಿ ಬರ್ತಾವ ಸಾಮಾನ್ಯ?
ಹೌದ್ ಹೌದ್ ಹೌದಲ್ರಿ.
ಅದಕ್ಕಾಗಿ ಏನು ಹೇಳ ನಮ್ಮ ಕವಿ, ಷಡಸಂಪತ್ತಿ ಶಸ್ತ್ರ ಕೊಟ್ಟು ದೇವಿ ಅಂದ್ರೆ ಹೆಣ್ಣು ಅಂತ ತಿಳ್ಕೊಂಡಿದ್ದೇನೆ ನಿನ್ನ ಮನಕ.
ಏನಂತ?
ಹೌದ್ ಹೌದ್.
ಅದಕ್ಕೆ ಏನ್ ಮಾಡ್ಯಾರ ಅವರು? ತಯಾರು ಮಾಡ್ಯಾರ ನಮ್ಮ ಯಾರೋ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ.
ಹೌದ್ ಹೌದು.
ಹಿಂಗದ ನೋಡು ತಂಗಿದು, ನಿನಗೆ ತಯಾರು ಮಾಡ್ದವ ನಾ ಅದನ್ನ ನಾ ಹೆಚ್ಚೋ ನೀ ಹೆಚ್ಚೋ.
ಹಾ.
ಸೃಷ್ಟಿ ಉತ್ಪತ್ತಿ ಮಾಡ್ದವನು ಬ್ರಹ್ಮನೇ, ದೇವ್ರೇ ಅದಾನ, ಅವನೇ ಹೆಚ್ಚದ ತಂಗಿ.
ಹೌದಲ್ರಿ. ಹೌದ್ ಹೌದು.
ಆದ್ರೆ ನನಗೆ ಹಡ್ದಾಳ ತಾಯಿ ಅಂತ ಹೇಳ್ತಿದ್ದಲ್ಲ, ತಾಯಿ ನನಗೆ ಹೆಚ್ಚಿದ್ರಿಬೇಕ್ರೆ, ನಮ್ಮ ಅಪ್ಪಗೆ ತಾಯಿ ಅದು ಹೆಚ್ಚಲ್ಲ.
ಹಾ. ಹೌದ್ ಹೌದು.
ಅಪ್ಪ ಅಪ್ಪಗೆ ಹಡ್ದಕ್ಕಿಗೆ ಏನು ಅಲ್ಲ, ಹೆಂಡತಿ ಕೈಲಿ ಹಡಿತಾರೆ ನನಗೆ ಅಪ್ಪಗೆ.
ಹೌದಲ್ರಿ. ಏ ಹಡಂಗಿಲ್ಲಲ್ರಿ ಮಾಸ್ತರ.
ಅಪ್ಪ ನಾನು ಅವಾಗ ಕಡಿಮೆ ಇದ್ದಿರ್ಬೇಕ್ರೆ, ಅಪ್ಪಗೆ ಮಾತ್ರ ಅವು ಕಡಿಮೆ ಅದ.
ಹಾ. ಹಾ ಹಾ.
ಯಾಕ್ರಿ?
ಹಾ.
ಅದಕ್ಕಾಗಿ ಏನ್ ಹೇಳ್ತಾರೆ ಇಲ್ಲಿ ಕವಿ?
ನಡೀಲ್ರಿ.
ರಾಜೇಶ್ವರಿ ನಾಮ ಇಟ್ಟು ಷಡ್ ಸಂಪತ್ತಿ ಶಸ್ತ್ರ ಕೊಟ್ಟು ದೇವಿ ಅಂದ್ರ ಹೆಣ್ಣ ಅಂತ ತಿಳಿದೇನ ಮನಕ, ಎಷ್ಟು ತಿಳಿಸಿ ಹೇಳಬೇಕ ನಿನಗ ಮಾನಗೇಡಿ ಲೋಕ. ಶಕ್ತಿ ಸಹಿತ ಬ್ರಹ್ಮ ಚೈತನ್ಯ ಅದರಿಂದಲೇ ಸಹಸ್ರ ಶೂನ್ಯ. ಹೆಣ್ಣ ಹುಟ್ಟಿದು ಹೆಣ್ಣ ಹುಟ್ಟಿದು ನಿನ್ನೆ ಮೊನ್ನೆ ಸಂಜೆ ಟೈಮಕ. ನಿನಗೊಂದು ಮಾತ ಕೇಳ್ತೀನಿ ಉತ್ತರ ಕೊಡುವ ಹೈಕೊಂಡು ತೂಕ. ನಿನಗೊಂದು ಹದಿನೆ ನಿನಗೊಂದು ಮಾತ ಕೇಳ್ತೀನಿ ಉತ್ತರ ಕೊಡುವ ಹೈಕೊಂಡು ತೂಕ. ಏ ಹದಿನೆಂಟು ಕೈಗಳು ದೇವಿಗೆ ಯಾಕ ಹದಿನೇಳು ಒಪ್ಪಲಿಲ್ಲೇನ ಅದಕ? ಸಹಜ ಅಲ್ಲ ಅಧ್ಯಾತ್ಮ ತೂಕ ಮಾತ ನಾಜೂಕ. ಕಟಾರ ನೀರ ಸರಿ ಆದಿತ್ತೇನ ಗೋವ ಕಾದೂಕ. ಕಟಾರ ನೀರ ಸರಿ ಆದಿತ್ತೇನ ಗೋವ ಕಾದೂಕ. ದೇವದೇವತ್ರ ಶಸ್ತ್ರಗಳು ದೇವಿ ಯಾಕ ಬೇಡಳ ಹೇಳು. ಹೆಣ್ಬೋಳರಿಗೆ ಬೇಡಬೇಕಿತ್ತು ಯುದ್ಧದ ಕಾಲಕ್ಕ. ಅವರಲ್ಲಿ ಶಸ್ತ್ರ ಎಲ್ಲಿಂದು ಬುಡುಕ ಬೆಳಕಿ ಕಾಲ ಮ್ಯಾಲಕ. ಅವರಲ್ಲಿ ಶಸ್ತ್ರ ಎಲ್ಲಿಂದು ಬುಡುಕ ಬೆಳಕಿ ಕಾಲ ಮ್ಯಾಲಕ. ಇದರಂತೆ ತಂಗಿ ನಿನಗ ತಿಳಿಸಿ ನಾನು ಕೊಟ್ಟಿನ ಈಗ. ಮತ್ತೊಮ್ಮೆದ್ದು ತಂಗಿ ಸರಿಯಾಗಿ ನೀನು ಹೇಳಬೇಕ. ಬುಡ ಬಡ್ಕೊಳ್ಳ ಬಿಡುವಾಕಿ ನಿನಗನ ಹತ್ತಿ ತ್ವಗಲ ಅವದು ಹೇಸಿ ತ್ವಗಲ. ತಿರುಗಿ ಕೇಳಿದ್ರ ಬಡಿತಾದ ದಿಗಲ ಬಡಿತಾದ ನಿನಗ ದಿಗಲ.
ನಿನ್ನ ಶಕ್ತಿ ಶಿಫಾರಸ್ತ ಸಾಕು ಮಾಡು ಯಾರು ಕೇಳೋದಿಲ್ಲ, ಹವಾದು ಕೇಳೋದಿಲ್ಲ. ಈ ಆಟ ನನ್ನ ಮುಂದ ನಡೆಯುವುದಿಲ್ಲ, ಹವದು ನಡೆಯೋದಿಲ್ಲ. ಶಕ್ತಿ ಕಡಿಮೆ ಶಿವ ಹೆಚ್ಚ, ನಿನ್ನ ಹೆಣ್ಣಿಗೆ ಬೇಕ ಸಾಂಬನ ಭುಜ. ಮುದ್ದೆ ತೊಳೆಯ ಮುಸ್ರಿ ತಾಟ ಹಿಲ್ಚಿತು ಸಾಟ. ಉಸ್ತಾದ ಗೈಬೀಶಾನ ಮುಂದ ನಿಂದು ಅಲ್ಲ ಪೂರಾಟ, ಕವಿ ಗೈಬೀಶಾನ ಹೆಸರ ಹೇಳಿ ಮಾಡ್ಕೋ ಮಾರಾಟ. ಏ ಹೆಚ್ಚಿಗಿದ್ರ ನಿನ್ನ ಶಕ್ತಿ ಬರಾಣ ತಿಳ್ಕೊಂಡು ಯಾಕೆ ಬಿದ್ದೈತಿ ಹುಚ್ಚುತ್ತಾಡಿ ತಿಂದಿಲಾಗ್ತಿ ಭಯಸನ ಬರಾಣಕ್ಕೆ ಇಚ್ಛ ಮಾಡಿ ಯಾಕೆ ಬೇಡಿದ ಗಂಡಿನ ರೂಪ. ಏನ್ ಹೇಳಕ್ ಕ್ಯಾಲಿ ಒಳಗ?
ಏನ್ ಹೇಳ್ಯಾರಿ?
ಹಾ ಹಾ ಸಭಾ ಸಭಿಕರಿಗೆಲ್ಲ ಶಿರಬಾಗಿ ಕರ್ಮ ಹೇಳೋದು ಏನಪ್ಪಾ ಅಂತಂದ್ರ, ನಾವು ನೋಡಿದಿಲ್ರಿ ಇಲ್ಲಿ ತನಕ.
ಹೌದ್ ಹೌದ್
ಯಾವ ನಮ್ಮ ಮುತ್ತವ್ರಿಗೆ ಬಂದು ಕೂತಾರ ನಮ್ಮ ಮಾರಿ ಮುಂದೆ, ನಾನು ಬಿಡ್ತಾನ ನೋಡೇ ಇಲ್ರಿ.
ಹೌದ್ ಹೌದ್
ಅದಕ್ಕೆ ದಯವಿಟ್ಟು ಬಂದು ಸ್ಟೇಜಿನ ಮ್ಯಾಗ ಕುಂದ್ರಬೇಕಂತ ತಿಳ್ಕೊಂಡು ನಾ ವಿನಂತಿ ಪೂರ್ವಕವಾಗಿ ಬೇಡ್ಕೊತೇನೆ ದಯವಿಟ್ಟು. ಯಾಕಪ್ಪ ಅಂತಂದ್ರ ಹಂಗೆ ಮಂದ್ಯಾಗ ಕೂತ್ರೆ ಚೆಂದ ಕಾಣಂಗಿಲ್ರಿಪ್ಪ.
ಹೌದ್
ಸ್ವಲ್ಪ ಈ ಕಡೆ ಸ್ಟೇಜ್ನಾಗ ಬಂದು ಕೂತ್ರಿ ಅಂದ್ರೆ ಲಗಿತ ಆಗ್ತದೆ. ಯಾಕಪ್ಪ ಅಂತಂದ್ರೆ ಈಗ ನೋಡ್ರಿ, ಅವ್ರ ಹೆಸರಿನಾಗ ಒಂದು ಸಾವಿರ ಸಾವಿರ ಕಲಾವಿದರು ಬದುಕ್ತಾರೆ ಸದ್ಯ ನಮ್ಮ ನಾಡಿನೊಳಗೆ.
ಹೌದ್
ಒಂದೇ ಕವಿಗಳ ಮಾಡಲ್ಲ ಅವರು, ಹೊರ ಕವಿಗಳು ಅನಿಸಿಕೊಂಡ್ರು, ರಾಜ್ಯ ಪ್ರಶಸ್ತಿ ವಿಜೇತರಾದರು.
ಹೌದ್
ಅಂಥ ಕವಿಗಳ ಅಂಥ ಕವಿ ಸದ್ದ ಇನ್ನು ಮುಂದೆ ಹುಟ್ಟವ್ರು ಹುಟ್ಟುದೇ ಇಲ್ರಿ. ಈಗ ಏನು ಹೆಣವ್ರು ಹಾಡಾಳಲ್ರಿ, ಅದು ಕ್ಯಾಲಿ ಅಂದ್ಯವಾಡಿ ಅವ್ರದ್ದೇ, ಅದು ಅವ್ರು ಮಾಡಿದ್ದೇ ಅದು ಅವ್ರ ಕ್ಯಾಲಿ. ನನ್ನ ಪರಮಾತ್ಮ ಸೀರೆ ಉಟ್ಕೋಬಾರ್ದಾಗಿತ್ತು, ಸೀರೆ ಯಾಕೆ ಉಟ್ಕೊಂಡ? ನಾವು ಸೀರೆ ಕಮ್ಮಂತ ಹೇಳ್ತೀರಿ, ಅವ ಸೀರೆ ಯಾಕೆ ಉಟ್ಕೊಂಡು ಹೋಗ್ಯಾನ ಅಲ್ಲಿಗೆ ಎತ್ ಕೇಳ್ತಾಳೆ ಮಾತು ಕರೆಯದ್ರಿ.
ಹಾ ಹೌದಲ್ರಿ ಕೇಳ.
ಯಾಕಂದ್ರೆ ಹಿಂಗೆ ಕೇಳ್ಕೊಂತ ಹೋದಾಗ ಈ ವಿಷಯಗಳು ಹೊಣ್ತಾವ.
ಹಾ
ಕೃಷ್ಣ ಪರಮಾತ್ಮ ಸೀರೆ ಉಡ್ಬೇಕಾದ್ರೆ ತಂಗಿ, ಆ ಸೀರೆ ಯಾರ ಬಳಿ ತಯಾರಾಗ್ಯದ ಮೊದಲು ವಿಚಾರ ಮಾಡ್ಬೇಕಲ್ರಿ.
ಹೌದ್ ಹೌದ್
ಜಾಡನ ಕೈಯಾಗ ತಯಾರಾಗ್ಯದ ಸೀರೆ, ಮತ್ತು ನಮ್ಮ ನಾವು ತಯಾರು ಮಾಡಿರುವಂಥ ಸೀರೆ ನಾವು ಉಟ್ಕೊಂಡ್ರೆ ನಿನಗೇನಾಗೋದು?
ಹಾ
ಏ ನಿನ್ನ ಕೈಲಿ ತಯಾರಾಗ್ಯದ ಸೀರೆ?
ಹೌದ್ ಹೌದ್
ನಿನ್ನ ಕೈಲಿ ಏನೂ ಆಗೇ ಇಲ್ಲ.
ಹಾ
ಸೀರೆ ತಯಾರಾಗಬೇಕಾದ್ರೂ ನಮ್ಮ ರೈತ ಏನು ಮಾಡ್ತಾನ? ಬೀಜ ಬಿತ್ತಾನ, ಒಯ್ದು ಹತ್ತಿ ಬಿತ್ತಾನ. ಹತ್ತಿ ಬಿತ್ತಿ ಅದು ಒಯ್ದು ಫ್ಯಾಕ್ಟ್ರಿ ಹಾಕ್ತಾನ ಹತ್ತಿ. ಅಲ್ಲಿ ಹೋಗಿ ಮುಂದೆ ನೂಲು ಆಗ್ತದ, ನೂಲಾಗಿ ಮುಂದೆ ಅವು ವಸ್ತ್ರಗಳು ಆಗ್ತಾವ.
ಹಾ
ಅವೆಲ್ಲ ತಯಾರು ಮಾಡಿದವ್ರು ಯಾರು? ನಮ್ಮ ಬ್ರಹ್ಮಜಾಣ. ನಿಂದ ಏನದ ಬಾಲ ಬಿಡು, ಕೃಷ್ಣ ಪರಮಾತ್ಮ ಬಂದಾನದಿ ಸೀರೆ ಎಂಥದ್ದು ಉಟ್ಕೊಂಡ್ ಬಂದಾನವ?
ಹೌದಲ್ರಿ.
ಬ್ರಹ್ಮಾಂಡ ಅನ್ನುವಂಥ ಬುಟ್ಟಿ ತಲೆ ಮ್ಯಾಗ ಇಟ್ಕೊಂಡು ಬಂದಾನ.
ಹಾ
ಕೈಯಾಗ ಖುಷಿ ಎಂಥದ್ದು ಇಟ್ಕೊಂಡ?
ಹೌದಲ್ರಿ.
ಆ ಕೂಸ ಯಾರು ಹಡ್ದಾರೋ ಏನೋ ಅವನೇ ತಂದಾನು.
ಹೌದ್ ಹೌದು.
ಯಾಕ್ರಿ ಆ ಕೂಸು ಯಾರ್ದು?
ರುಕ್ಮಿಣಿ ಹಡೆದು ಕೊಟ್ಟಾಳ, ಅದ್ರ ಹೆಸರು ಪ್ರದ್ಯುಮ್ನ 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 ಅಂತ ತಿಳ್ಕೊಂಡು ಆ ಕೂಸ ಮೊದಲೇ ಹಡೆದು ಕೊಟ್ಟಾಳ ಯಾರು?
ಹಾ
ರುಕ್ಮಿಣಿ.
ಹಾ
ರುಕ್ಮಿಣಿ ಕೈಯಿಂದ ಕೂಸೆ ತಂಗಿ ಅನ್ನೋ ಹಿಡ್ಕೊಂಡ್ ಬಂದಿದ್ದ ಕೂಸ.
ಹೌದು.
ಆ ಬುಟ್ಟಿ ಬ್ರಹ್ಮಾಂಡ ಅನ್ನುವಂಥ ಬುಟ್ಟಿ ಮಾತ್ರ ತಲೆ ಮೇಲೆ ಹಿಡ್ಕೊಂಡು ಬಂದಿದ್ದ. ಅವಾಗ ಬಂದಾಗ ಸೀರೆ ಉಟ್ಕೊಂಡು ಬಂದಿದ್ದಲ್ರಿ ಅವ. ಈಕಿ ಸತ್ಯಭಾಮೆ ಇದ್ದಾಕಿ ನನ್ನ ಗಂಡನೇ ಬಂದಾನ ಅನ್ನುವಂಥದ್ದು ಈಕಿ ಯಾಕೆ ಅವ್ರು ಹತ್ತಲಿಲ್ಲ? ಜ್ಞಾನ ಇದ್ದಿದ್ದಿಲ್ಲ ನಿನ್ನ ಬಲ್ಲಿ?
ಏನ್ರಿ ಒಂದ್ ಮಾತು ಸಂಶಯ ಉಂಟು ನನಗೆ.
ಹಾ
ಹಾರ ಮತ್ತ ಆಕಿನ ಕೊಟ್ಟ ಏನ್ ಹೆಂಡತಿ ಕೈಯಾಗ ಯಾರು ಕೃಷ್ಣ ಪರಮಾತ್ಮ?
ಹ್ಮ್ ಹೌದು.
ಏ ಮತ್ತ ನಾ ಬಂದು ಇದೆ ಹಾರ ಬೈತೀನಿ ನೋಡಿ ನಿನ್ ಕೈಯಿಂದ ಅಂತ ಹೇಳ್ದ.
ಹಾ ಹಾ ಹಾ
ಮತ್ತೀಗ ಫೋನ್ ಹಿಡಿಯಕ್ಕೆ ಏನಾಗಿತ್ತು?
ಹೌದು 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 ಹೌದು.
ಮತ್ ಹುದ್ದೆ ಹೇಳಕತ್ತಾಳ. ಏ ನೋಡ ನೀವು ಗಂಡ ಅಂತ ಹೇಳಕತ್ತಾಳ.
ಫೋನ್ ಹಿಡಿ.
ಫೋನ್ ಹಿಡಿ ಮತ್ತೆ ಕೊಟ್ಟಿನಿ.
ಹೌದು.
ನೀ ಹುಚ್ಚ ಪರಮಾತ್ಮ ಹುಚ್ಚ.
ಹಾ
ಇದೇ ಹುಚ್ಚುಪಟ್ಟಿ ಕೊಟ್ಟದ. ಹೆಂಗಾದ್ರೂ ಅವ ಮೊದಲೇ ಶಪಥ ಮಾಡಿದ್ನಲ್ಲ,
ಇಟ್ಟು ಶಾಲೆಗೆ ವಾಪಸ್ ಹಾಕಿ ಕೊಟ್ಟಿನಿ.
ಹೌದಲ್ರಿ.
ಮಗಳ ನಿನ್ನ ಕೈಯನ್ನು ಹಾರನ ತಗೊಂಡು ಹೋಗ್ಲಿಲ್ಲಪ್ಪ ಅಂತಂದ್ರೆ ಕೃಷ್ಣ ಪರಮಾತ್ಮನೇ ಅಲ್ಲತ್ತ ಶಪಥ ಮಾಡಿದ್ದ ಮೊದಲೇ ಅವ.
ಹಾ
ಯಾವ ರೂಪದಾಗ ಬರ್ತೀನಿ ನೋಡಂಗ್ ಗೊತ್ತಾಗಲ್ಲ, ಬಂದಾಗ ಕೂನ ಹಿಡಿ ಮಗಳ ಅಂತ ಹೇಳಿದ್ದ ಅವ.
ಹಾ
ಆದ್ರೂ ಕೂನ ಹಿಡಿದ ಆಲಿಲ್ಲ ಇದಕ್ಕೆ. ಯಾಕೆ ಆಲಿಲ್ರಿ? ಹಿಂದಿನ ಜನ್ಮದ ಪಾಪ ಮಾಡಲಿಕ್ಕೆ ಕರ್ಮ, ಆಕಿನ ಕರ್ಮ ಯಾಕೆ ಕೂನ ಹಿಡಿ ಬಿಡಲಿಲ್ಲ ಅವ.
ಹೌದು.
ಸತ್ಯಭಾಮೆ ಇದ್ದಾಕಿ ಮೊದಲನೇ ಜನ್ಮದಾಗ ಏನಿದ್ದಳು? ಚಂದ್ರಶೇಖರ್ ಅವ್ರ ಜಮಾದಾರ ಸಾಕಿನ ಮೈಂದ್ರಿಗೆ ಮಾನವಗಳಾದರೂ ಕೂಡ
ಇಪ್ಪತ್ತು.
ಇಪ್ಪತ್ತೊಂದು.
ಹೌದ್ ಹೌದು.
ಅವಾಗ ಈಕೆ ಏನ್ ಮಾಡಿದ್ರು? ರಾಮನ ಮ್ಯಾಗ ಮನಸ್ಸು ಮಾಡಿದಳಲ್ರಿ.
ಹಾ
ಹನುಮನ್ ದೇವ್ರು ಬಂದ ಎಲ್ಲಿ ಈಕಿನ ಬಲ್ಯಾಕ, ನಿನ್ನ ಗಂಡನ ಪ್ರಾಣ ಎದುರಾಗದ ಹೇಳತ್ತ ಕೇಳ್ದ.
ಹೌದ್ ಹೌದು.
ಅವಾಗ ಆಕಿ ಏನ್ ಹೇಳಾಳ?
ಏನ್ ಹೇಳ್ತಾರ್ರಿ?
ಚಂದ್ರಸೇನಿ ಇದ್ಲಕ್ಕಿ ಚಂದ್ರಸೇನಿ ಏನ್ ಹೇಳ?
ಹೌದ್ ಹೌದು. ಏನ್ ಹೇಳ್ತಾರ್ರಿ?
ರಾಮದೇವರಿಗೆ ಒಂದು ದಿವಸ ತಂದು ನನ್ನ ಹಾಸಿಗೆ ಹಾಕ್ತಿದ್ದೆ ಅಂದ್ರ ನನ್ನ ಗಂಡನ ಪ್ರಾಣ ಎದುರಾಗ ಆದತ್ತು ಹೇಳ್ತೀನಿ ಅಂತ ಹೇಳ್ದಕ್ಕಿ ಈಕಿ ಮಂಗ.
ಹೌದ್ ಹೌದಲ್ರಿ, ಗಂಡ ಕೊಂದಕ್ಕಿ.
ಈ ಮಂಗ ಹೆಂಗಸ ಗಂಡನ ಪ್ರಾಣ ಹೇಳ್ತಾವಪ್ಪ ಅಂತಂದಾಗ ಇವಕ್ಕೆ ಏನು ಅನ್ಬೇಕತ್ತ?
ಏನ್ರಿ ಒಂದ್ ಆದ ಗಿಡ ಇರ್ತದ, ಅದಕ್ಕೆ ದಾರ ಸುತ್ತ ಹಾಕಿದ್ರೆ ಪೂಜಾ ಮಾಡಿದ್ರೆ ಹೆಣ್ಮಕ್ಳು ದಾರ ಸುತ್ತ ಹಾಕಿ ಪೂಜಾ ಮಾಡಿದ್ರೆ ಗಂಡನ ಅಂಶ ದೊಡ್ಡದು ಅಂತ ಹೇಳ್ತಾರೆ.
ಹೌದ್ ಹೌದ್.
ಹೌದೌದು
ಮತ್ತೆ ಗಂಡನ ಅಂಶ ದೊಡ್ಡದು ಬೇಡಾಕಿ ಏನ್ ಗಂಡನ ಪ್ರಾಣಿ ಅದಕ್ಕ ಎದ್ರಾಗ ನಂಬರ್ ಅಂತ ತಿಳಿಸಿ ಹೇಳಾಕಿ.
ಹೇಳ್ತಾಳೆ ಇವ್ರು ಹೇಳೋರು.
ಇವ್ರು ತಿಳಿಸಿ ಹೇಳೋರ್ರಿ.
ಅಂದ್ರ ಹಾಲು ಕುಡಿಯುವಂತ ಆಕಳ ಕೆಚ್ಚಿನ ಕೊಯ್ಯವ್ರು ಇವ್ರು.
ಹೌದ್ ಹೌದು.
ರುಂಡ್ ಹೊಡೆಯವ್ರಲ್ರಿ ಇವ್ರು. ಆ ಕೆಚ್ಚಿನ ಪೂರ ಮಾಡ ಮಾಡಿ ಬಿಡೋರು ಇವ್ರು.
ಹೌದ್.
ಅಂತ ಚಟಾದಿ ಇವ್ರು ಬಲ್ಲಿ.
ಇವ್ರ ಹಂಗ ಗೊತ್ತೈತಿ ಮಾಸ್ತರ.
ಅದಕ್ಕ ಚಂದ್ರಸೇನಿ ಇದ್ದಾಕಿ ಹಿಂದಿನ ಜನ್ಮದಾಗ ಅಂತ ಪಾಪ ಮಾಡಿದಳು.
ಹೌದ್.
ಅವಾಗ ರಾಮದೇವ ಏಕಪತ್ನಿ ವ್ರತ ಇತ್ತವನು. ಅವ ಏನ್ ಹೇಳ್ದ? ನಂದು ಏಕಪತ್ನಿ ವ್ರತ ಅದ, ಮುಂದಿನ ಜನ್ಮದಾಗ ನೋಡ ಮತ್ತೆ ಬೇಕಾದ್ರೆ ಬಂದು ಕೂಡ ಅಂತ ಹೇಳಿದ. ಅದಕ್ಕೆ ಗಂಟು ಬಿದ್ದಿತ್ತು ರುಕ್ಮಿಣಿ ಸತ್ಯಭಾಮ.
ಹೌದ್.
ಅದಕ್ಕಾಗಿ ಆಕಿನ ಮ್ಯಾಗ ವಿಶ್ವಾಸ ಇದ್ದಿದ್ದಿಲ್ಲವ. ಅವ ಹಾಡ್ಕೊತೇವ ಏನಂದವ?
ಏನಂತಾರ್ರಿ?
ಮನಮೋಹನ ಮನಮೋಹನ ಮನಾಥ ಮನರಂಜನ ಬಾಳ ಜೋರೆ ಜೋ ಜೋರೆ ಮನಮೋಹನ. ಹಿಂಗ್ ಪದ ಹಾಡ ಬಂದಾಗ ಮತ್ ಪದಾರೇ ಯಾಕೆ ಹಾಡಬೇಕು, ಅವನ ಮ್ಯಾಗ ಮನಸ್ಸರಿ ಯಾಕೆ ಮಾಡಬೇಕು?
ಹೌದು ಹೌದು. ಹಾ.
ಹೆಂಗಸ್ರ ಮ್ಯಾಗ ಏನ್ ಹಾಕಂದ್ರೆ ಸೀರೆ ಉಟ್ಕೊಂಡು ಬಂದಾಳ ಈಕಿನ ಒಬ್ಬ ಹೆಂಗಸಾಳ ತಿಳ್ಕೊಂಡು ಮತ್ತೆ ಆಕಿನ ಮ್ಯಾಗ ಯಾಕೆ ಮನಸ್ಸು ಮಾಡಿದವ, ಏನ್ ತಿಳ್ಕೊಂಡು ಮನಸ್ಸು ಮಾಡಿದ್ದೀನಿ? ಸ್ವತಃ ನನ್ನ ಗಂಡನೇ ಬಂದ ನನಗೆ ಅರಿವು ನಿನಗೆ ಹುಟ್ಲಿಲ್ಲ ತಂಗಿ.
ಯಾವ ನಮ್ಮ ಕಲ್ಲಪ್ಪಣ್ಣವರು ಬೆಳ್ಸಂಗಿ ಈಗ ಹೇಳಿದ್ರೆ ಮಾತ್ರ.
ಪರಲೋಕಕ್ಕೆ ಒಯ್ತಾನ ಅವನಿಗೆ ನೆಮ್ಮದಿ, ಪರಲೋಕದಾಗ ಒಯ್ದು ನಿಂದ್ರಿಸ್ತಾನೆ ನಿನಗೆ ಪರಲೋಕದಾಗ.
ಹೌದು ಹೌದು. ಹಾ.
ಬ್ರಹ್ಮ ಪದವಿಯ ಕೊಟ್ಟರು ನಾನು ಅಲ್ಲೇ, ವಿಷ್ಣು ಪದವಿ ಕೊಟ್ಟರು ನಾನು ಅಲ್ಲೇ, ರುದ್ರ ಪದವಿಯ ಕೊಟ್ಟರು ನಾನು ಅಲ್ಲೇ, ಮತ್ತಾವ ಪದವಿ ಕೊಟ್ಟರು ನಾನು ಅಲ್ಲೇ, ಶಿವಶರಣನ ಬಾಗಿಲ ಕಾಯುವ ಸುರಕನನ್ನಾಗಿರಿಸಯ್ಯ ಅಂದ ಕೂಡಲ ಸಂಗಮ ದೇವ ಬಸವಣ್ಣ.
ಹಾ.
ಎಂಥ ವಚನ ರೀ ಅದು! ಅಂತ ಬಸವಣ್ಣಗೆ ಸಹಿತ
ಏಂದ್ರ ಪದವಿ ಕುಡ್ಲಕ್ ಬಂದಿರು ಒಂದಂದ, ಶಿವ ಪದವಿ ಕೊಡ್ಲಕ್ ಬಂದಿರು ಅದು ಒಂದಂದ.
ಹಾ ಹಾ ಅಲ್ಲಂದ ಏನ್ ಬೇಕಾದ ಬೇಡು. ಹೌದು,
ಯಾವ ನಮ್ಮ ಮೂರನೇ ಅಣ್ಣವರು ಮೈದನಿಗೆ ಯಾವ ಕೂಡ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದಾರೆ. ಸ್ವಲ್ಪ ಸ್ವಲ್ಪ ಬಂದಾಗ ಹಾಲು ಹಿಡ್ಕೊಂಡ್ ಬರ್ರಿ, ನಿಮ್ಗೆ ನಾ ಹೇಳ್ತೀನಿ ಅಂದ್ರೆ ಪೈಗಂಬರ್.
ಇಟ್ಕೊಂಬರ್ರಿ. ಹೌದು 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 ಹೌದು, ಖರೆ ಅದು.
ಯಾಕೆ ಹಾಲು ತಗೊಳ್ಳಿ ಗುರುಗಳು ಹಂಗೆ ಏನ್ ಮಾಡಿ ಮಾತ್ರ ಮರುದಿನ ಹಂಗೆ ಹಾಲು ಹಿಡ್ಕೊಂಡು ಬಂದರೆ ಮೊಬೈಲ್ ನೋಡ್ರಪ್ಪ, ನೀವ್ ಹೆಂಗ್ ಹೇಳಿದ್ರಿ, ಇವತ್ತು ಹಾಲು ಹಿಡ್ಕೊಂಡ್ ಬಂದಿದ್ದೆವು,
ಒಂದೇ ಬಟ್ಲಾಗೆ.
ಹೌದು,
ಮತ್ತೆ ಹ್ಯಾಂಗ ಮಾಡೋದು ಹೇಳ್ತಾರೆ, ಮಾಡ್ಕೊಂತೀರಿ ಬ್ಯಾಡ ಅಂತೀರಿ.
ಹೌದು ಹೌದು.
ನೋಡ್ ತಂಗಿ, ಹಿಡ್ಕೊಂಡ್ ಮಾತ್ರ ಬಂದಿರಿ, ಅದ್ರೊಳಗೆ ನಿಮ್ಮ ಯಾವ್ಯಾವ ಅವ್ರು ತಿಕ್ಕೋರ್ ನೋಡ್ರಿ ಕಡೆ.
ಹಾ ಹ್ಞೂ, ನಿಮ್ ನಿಮ್ಮ ಹಾಲು ತಕ್ಕೋರಿ ಕಡ್ಯಾಕ.
ಅದೇ ಗುರುಗಳ ಇದು ಹೆಂಗ್ ಬರ್ತದ್ರಿ ಅಂದ್ರೆ ವಿದ್ಯಾರ್ಥಿ ಯಾಕ ಹಂಗ ಬರಲ್ರಿ.
ಹೌದು ಹೌದು, ಬರಂಗಿಲ್ಲ ಬರಂಗಿಲ್ಲ.
ಆಗ ನಾಳೆಗೆ ಯಾವಾಗ ಏನೇ ಹುಡ್ತದ್ರ ಯಾರೇ ಹುಟ್ಟ ಅಂತ ಏನ್ ಹೆಸರು ಹೇಳ್ತೀನಿ ಅಂತ ಕೇಳಿದ್ರಂತ ಪೈಗಂಬರ.
ಹಾ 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 ಹೌದು, ಬರಂಗಿಲ್ಲ ಬರಂಗಿಲ್ಲ.
ಆಗ ಇವಾಗ ಗಂಡ ಹತ್ತಾಗ್ಬೋದು, ಎಣ್ಣೆ ಬರಂಗಿಲ್ಲ ಮಾಸ್ತರ, ನಡೀರಿ ಮಾಸ್ತರ ಕ್ಯಾಲಿ.
ಅದಕ್ಕೆ ಇಲ್ಲಿ ಯಾವ ನಮ್ಮ ರೇವಣಪ್ಪ ಕಾಕವರು ಅವರಾದ್ರೂ ಕೂಡ ಬರಗಾಲಿಲ ಬಿಸಲಾಗ ನಡಿದರ, ಬರಗಾಲಿಲ ಬಿಸಲಾಗ ನಡಿದರ ಅದಕ್ಕೇನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೇನು ಕಾಲ.
ಏ ಬರಗಾಲಿನ ಬಿಸಿಲಾಗ ಬರಗಾಲಿನ ಬಿಸಿಲಾಗ ಏನೂ ಆಗಲಿಲ್ಲ.
ಬರಗಾಲಿಲ ಬಿಸಲಾಗ ನಡಿದರ, ಬರಗಾಲಿಲ ಬಿಸಲಾಗ ನಡಿದರ ಅದಕ್ಕೇನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೇನು ಕಾಲ. ಏ
ಬರಗಾಲಿನ ಬಿಸಿಲಾಗ ಬರಗಾಲಿನ ಬಿಸಿಲಾಗ ಏನೂ ಆಗಲಿಲ್ಲ.
ಏ ನೀರು ಎಷ್ಟು ಸಾರಿ ಕುಡಿದರ ನನ್ನ ಉಷ್ಣ ಆರಲಿಲ್ಲ. ನೀರಿನಿಂದ ನಿರ್ಮಲ ಸೀತಾ ಎಂಬ ಕಿರಣ ತೋರಲಿಲ್ಲ. ಏ ನೀರು ಬಿಟ್ಟು ನಾ ಬೆಂಕಿ ತಿಂದರ, ನೀರು ಬಿಟ್ಟು ನಾ ಬೆಂಕಿ ತಿಂದರ ನನ್ನ ನನ್ನ ಕಳಲಿಲ್ಲ. ಬೆಳದಿಂಗಳದಾಗ ನಡೆದು ಸುಟ್ಕೊಂಡೇನು ಕಾಲ. ಏ ಬರಗಾಲಿಲ ಬಿಸಿಲಾಗ ನಡಿದರ, ಬರಗಾಲಿಲ ಬಿಸಿಲಾಗ ನಡಿದರ ಅದಕ್ಕೇನು ಆಗಲಿಲ್ಲ. ಬೆಳದಿಂಗಳದಾಗ
ಸುಟ್ಟುಕೊಂಡೆನ ಕಾಲ.
ದೀಪ ಹಚ್ಚಿನ ಮನಿ ಒಳಗಿಟ್ಟರ ಬೆಳಕ ಬೀಳಲಿಲ್ಲ. ಏ ಮಾಪ ಹಚ್ಚಿ ಎಷ್ಟೋ ಎಣ್ಣೆ ಹಾಕಿದರ ಎಣ್ಣೆ ತಾಳಲಿಲ್ಲ. ಸ್ವಲ್ಪ ತಿಳಿದು ಎಣ್ಣೆ ಖಾಲಿ ಮಾಡಿದರ, ಸ್ವಲ್ಪ ತಿಳಿದು ಎಣ್ಣೆ ಖಾಲಿ ಮಾಡಿದರ ಬೆಳಕಿಗೆ ಅಳಲಿಲ್ಲ. ಬೆಳದಿಂಗಳದಾಗ ಬರಗಾಲಿಲ ಬಿಸಿಲಾಗ ನಡಿದರ, ಏ ಬರಗಾಲಿಲ ಬಿಸಿಲಾಗ ನಡಿದರ ಅದಕ್ಕೇನು ಆಗಲಿಲ್ಲ. ಬೆಳದಿಂಗಳದಾಗ. ಏನ್ ಹೇಳ್ತಾನ ಕವಿ?
ಏನ್ ಹೇಳ್ತಾರ್ರಿ?
ಬರಗಾಲಿಲ ಬಿಸಿಲಾಗ ನಡಿದರ ಏನು ಆಗಲಿಲ್ಲ, ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಕೊಂಡಿನಿ ಕಾಲ.
ಹೌದ್ ಹೌದ್ ಹೌದು
ನೋಡು ತಂಗಿ, ಇದ್ರೊಳಗೆ ಒಂದು ಎಳೆಯರೆ ಬಿಡಿಸು ನೋಡಮ್ಮ.
ಹೌದ್ ಹೌದ್
ಬರಗಾಲ ಅಂದ್ರೆ ಎದಕ್ಕಂದ, ಬೆಳದಿಂಗಳಂದ್ರೆ ಎದಕ್ಕಂದ?
ಬಿಸಿಲು
ನೋಡಿ ಎಷ್ಟು ಉಲ್ಟಾದಿದು.
ಹೌದ್
ಅಧ್ಯಾತ್ಮ ಅಂದ್ರೆ ಉಲ್ಟಾದೇ ಇರ್ತದ್ರಿ. ಇಂಥವು ಗೊತ್ತಾಗಂಗಿಲ್ಲ ಹಾಪ ತಿಳಿಯುಕ.
ಹೌದ್ ಹೌದ್
ಇವಾಗ ಮತ್ತ ಏನು ದಾಂಡಕ ಗೋಡ ನಿನ್ನ ಹೇಳ್ತಿಲ್ಲಲ್ಲ ಗೋಡ, ಇಂಥವು ಭಾಳ ಅರ್ಥ ಆತಾವ ಜಲ್ದಿ ಇವಕ್ಕ.
ಅದೇ ಹೌದ್ ಹೌದಲ್ರಿ. ಹೌದ್ ಹೌದ್
ಯಾ ಏ ಅದ್ರ ಭಾಳ ತಲೆ ಅದ್ರ ಹುಡುಗಿ.
ಇವು ಅರ್ಥ ಆಗ್ಬೇಕಾದ್ರೆ ಭಾಳ ಹೈರಾಣ ಮಾತ. ಹಾ, ಭಾಳ ತಲಿ ಗೋಡದ ಭಾಳ ತಲಿ. ಅದಕ್ಕೇನು ಹೇಳ್ತಾನೆ ಕವಿ? ಬರಗಾಲಿನ ಬಿಸಿಲಾಗ ನಡೆದಿದ್ದು ಅಧ್ಯಾತ್ಮ ಅಂದ್ರೆ ಹೆಂಗೆ ಇರ್ತವ್ರಿ?
ಹೆಂಗ ಇರ್ತದ್ರಪ್ಪ?
ನಾಯಕರು ಹೆಣ್ಮಕ್ಳು ಜಂಪರ್ ಹಾಕೋತಾರ ನೋಡ್ರಿ. ನೀವು ಹಿಂದಿನ ಹೆಣ್ಮಕ್ಳು ರೀ, ಮತ್ತೆ ಈಗಿನವ್ರಲ್ಲ.
ಹೌದ್ ಹೌದ್
ಈಗೆಲ್ಲ ನಾನಾ ಥರ ಫ್ಯಾಷನ್ ಬಂದವ, ಅವರು ಸೀರೆ ಉಡ್ಲಾಕತ್ತಾರ.
ಹೌದಲ್ರಿ.
ಅವ್ರು ಏನ್ ಮಾಡ್ತಾರ ನಾಯಕರು? ಜಂಪರ್ಗೆ ಹಿಂದೆ ಕಸಿ ಕಟ್ತಿದ್ರು ನೋಡ್ರಿ ಹೆಣ್ಮಕ್ಳು. ಏನಾದ್ರು ಅದಲ್ಲ ಹಿರಿಯರು, ಜಂಪರ್ಗೆ ಹಿಂದೆ ಕಸಿ ಕಟ್ತಾರ.
ಹೌದ್ ಹೌದ್
ಇಲ್ಲಿ ಕುಚ್ಚಗಳ ಮ್ಯಾಗ ಏನ್ ಮಾಡ್ತಾರ? ಸಣ್ಣ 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 ಕನ್ನಡಿ ಹಚ್ಚಿರ್ತಾರ ಅವ್ರು.
ಹಾ
ಸಣ್ಣ ಸಣ್ಣ ಕನ್ನಡಿ ಹಚ್ಚಿರ್ತಾರ.
ಹೌದಲ್ರಿ.
ಯಾವರೇ ಒಬ್ಬ ಚಲೋ ಮನುಷ್ಯ ಹೊಂಟಿದ್ದ ಎದುರಿಗಂದ್ರ ಪಟ್ನ ಹೆಣ್ಮಗಳಿಗೆ ನೋಡಿದ್ರ ಅವ್ನ ದೃಷ್ಟಿ ಇಲ್ಲಿಗೆ ಹೋಗ್ತದ.
ಹೌದ್ ಹೌದ್
ಪಟ್ನೆ ಒಂದು ಹೆಣ್ಮಗಳಿಗೆ ನೋಡೋಣಪ್ಪ ಅಂದ್ರೆ ಕಾಮ ಮದ ಅನ್ನುವಂಥದ್ದು ಫಸ್ಟಿಗೆ ಮಲಿ ಮ್ಯಾಗೆ ಹೋಗ್ತದ.
ಹಾ
ಹೋದ ಕೂಡಲೇ ಅಲ್ಲಿ ಹೋಗೋಣ ಕನ್ನಡಿನೇ ಇರ್ತಾವ ಅಲ್ಲಿ.
ಹಾ
ಇಲ್ಲಿ ಕುಚ್ಚಗಳ ಮ್ಯಾಗ ಕನ್ನಡಿ ಹಚ್ಚಿರ್ತಾರ ಅವರು.
ಹೌದಲ್ರಿ.
ಪಟ್ಟ ಇವ್ರ ಮುಖನ ಆ ಕನ್ನಡ ಕಾಣ್ತದ. ಆ ಕನ್ನಡ ಮೋತಿ ಕಾಣ್ತಪ್ಪ ಅಂತಂದ್ರ ಅದು ಕನ್ನಡಿ ಉತ್ತರ ಏನ್ ಹೇಳಕತ್ತದ?
ಏನ್ ಹೇಳ್ತಾರ್ರಿ?
ಏ ನೀನು ಹೊಲಸು ಮುಖ ನನಗೇನು ತೋರಿಸ್ತೋ, ನೋಡ್ಕೋತ ಆ ಕಡೆ ಹೋಗಿ ಉಲ್ಟಾ ಮಗನ ಅಂದು.
ಹೌದ್ ಹೌದು.
ಯಾವಾಗ ಕನ್ನಡಿ.
ಹಾ
ಅದಕ್ಕೆ ತಂಗಿ ಅಧ್ಯಾತ್ಮ ಅಂದ್ರೆ ಇದು ಉಲ್ಟಾ ಅದ ನೋಡು.
ಹೌದ್ ಹೌದ್
ನಿನಗೆ ತಿಳಿಯಂಗಿಲ್ಲ ಇದು ಮಾತ, ಭಾಳ ಬೇರೆ ಅದ.
ಹೌದಲ್ರಿ.
ಅದಕ್ಕಾಗಿ ಏನ್ ಹೇಳ್ತಾನೆ ಕವಿ?
ಏನ್ ಹೇಳ್ತಾರ್ರಿ?
ಏ ರೊಟ್ಟಿ ಎಷ್ಟು ಸಾರಿ ಉಂಡಾರ ಎಣ್ಣ ಹೊಟ್ಟೆ
ಹೊಟ್ಟೆ ತುಂಬಲಿಲ್ಲ.
ಗಟ್ಟಿ ರೊಟ್ಟಿ ಎಷ್ಟು ಉಂಡಿರಬೇಕು ನೂರ ಎಂಟು ಚೀಲ.
ಬೆಟ್ಟು ಉಣೋದು ಗಾಳಿ ಹಣ್ಣ ತಿಂದರ, ಬೆಟ್ಟು ಉಣೋದು ಗಾಳಿ ಹಣ್ಣ ತಿಂದ್ರ ಹೊಟ್ಟೆ ಹಸಿವೆ ಆಗಲಿಲ್ಲ. ಬರಗಾಲಿಲ ಬಿಸಿಲಾಗ ನಡಿದರ, ಬರಗಾಲಿಲ ಬಿಸಿಲಾಗ ನಡಿದರ ಅದಕ್ಕೇನೂ ಆಗಲಿಲ್ಲ. ಎಷ್ಟೋ ಸರ್ತೇನ ಕೊಟ್ಟಿನಿ ಭೋಗ ಮೋಹ ಹೊರಿಯಲಿಲ್ಲ. ಹೊಟ್ಟಿದಲ್ಲಿ ಹೊಳಿ ಹೊಳ್ಳಿ ಮೆಟ್ಟುವುದು ಸಂಚಿತಾದಿ ಮೂಲ. ಯಾವ ನಮ್ಮ ರೇಣುಕವ್ರ ಮೇಡೆ ಸರ್ತೇನ ಕೊಟ್ಟಿದೆ ಭೋಗ ಮೋಹ ಹೊರಿಯಲಿಲ್ಲ. ಹೊಟ್ಟಿದಲ್ಲಿ ಹೊಳಿ ಹೊಳ್ಳಿ ಮೆಟ್ಟುವುದು ಸಂಚಿತಾದಿ ಮೂಲ. ಹುಟ್ಟುವುದು ಸಾವುದು ಎರಡು ಬಿಟ್ಟರ, ಹುಟ್ಟುವುದು ಸಾವುದು ಎರಡು ಬಿಟ್ಟರ ನನ್ನ ಮುಂದ ಯಾರು ಇಲ್ಲ. ಮದುವೆ ಮಾಡಿಕೊಂಡು ಮಕ್ಕಳು ಹಡದರ ಎನಗ ನೋಡಲಿಲ್ಲ. ಮಕ್ಕಳು ಸತ್ತು ಹೆಂಡತಿಗೂ ಬಿಟ್ಟೆ ಆಗ್ಯಾವ ಅಳಗಾಲ. ಮಡದಿ ಇಲ್ಲದೆ ಒಂದು ಮಗನ ಹಡದೇನು, ಮಡದಿ ಇಲ್ಲದೆ ಒಂದು ಮಗನ ಹಡದೇನು, ನನ್ನ ಭಾಗ್ಯಕ್ಕ ಕಡಿಮಿಲ್ಲ. ಬೆಳದಿಂಗಳದಾಗ ಏ ಬರಗಾಲಿಲ ಬಿಸಿಲಾಗ ನಡಿದರ, ಬರಗಾಲಿಲ ಬಿಸಿಲಾಗ ನಡಿದರ ಅದಕ್ಕೇನು ಆಗಲಿಲ್ಲ. ಬೆಳದಿಂಗಳದಾಗ ಬರಗಾಲಿಲ ಮುಕ್ತಿಯ ಮುಕ್ತಿ ಅಂತ ಹುಡುಕಿದ್ರ ಯಾವಲ್ಲಿ ಮುಕ್ತಿನೂ ಸಿಗಲಿಲ್ಲ. ಗುರು ಕರುಣಾದಿ ಮುಕ್ತಿ ಇಳದು ಬಂದಿತು ಅಂದೆವಾಡಿ ಬಾಗಿಲ. ಮಹಾಕೈ ಉಸ್ತಾದ ಗೈ ಬಿಶಂದ್ರೋ, ಮಹಾಕೈ ಉಸ್ತಾದ ಗೈ ಬಿಶಂದ್ರೋ ಬೈಲಿಗೆ ಬೈಲ ಬೆಳದಿಂಗಳದಾಗ ಏ ಬರಗಾಲಿಲ ಬಿಸಲಾಗ ನಡಿದರ.